ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ವಿಶ್ವ ಕುಟುಂಬ ಅಂತಕ್ಕಂಥ ಒಂದು ಪ್ರವಚನವನ್ನು ನಾವು ನೀವೆಲ್ಲ ಚಿಂತನೆ ಮಾಡೋಣಂತ. ನಿಸರ್ಗ ದೇವತೆ ನಮಗೆ ನಿಮಗೆ ನೀಡಿದಂಥ ಕಾಣಿಕೆಯೊಳಗೆ ಈ ದೇಹ ಮತ್ತು ಮನಸ್ಸು ಅಂತಕ್ಕಂಥದ್ದು ಬಹಳ ಅದ್ಭುತವಾದದ್ದು. ಹೊರಗೆ ದೇಹ, ಒಳಗೆ ಮನಸ್ಸು. ಹೊರಗೆ ಕಾಣುವಂಥ ಈ ನಮ್ಮ ದೇಹ ಸುಂದರವಾಗಿದ್ರೆ ಒಳಗೆ ಕಾಣದ ಮನಸ್ಸು ಅದಕ್ಕಿಂತಲೂ ಸುಂದರವಾಗಿ ಐತಿ. ಈ ಒಂದ ನಮ್ಮ ಮನಸ್ಸಿನೊಳಗೆ ಅನೇಕ ಭಾವನೆಗಳು, ವಿಚಾರಗಳು, ಕನಸುಗಳು, ಕಲ್ಪನೆಗಳು, ಕ್ಷಣ ಕ್ಷಣಕ್ಕೂ ಹೊಸ ಹೊಸ ಭಾವ, ಹೊಸ ಹೊಸ ವಿಚಾರ ಬರ್ತಾವೆ. ಆದ್ರೆ ನಮ್ಮ ದೇಹಕ್ಕೆ ಒಂದು ಮಿತಿ ಐತಿ. ಹೆಂಗಪ್ಪ ಅಂತಂದ್ರೆ ಇದರ ಎತ್ತರ, ಉದ್ದ, ಅಗಲ, ತೂಕ ಇಷ್ಟ ಐತಿ ಅಂತೇಳಿ ನಾವು ಅಳತೆ ಮಾಡಿ ಹೇಳ್ಬೋದು. ಆದ್ರೆ ಮನಸ್ಸಿಗೆ ನಾವು ಏನಂತ ಹೇಳಕ್ಕೆ ಸಾಧ್ಯ ಐತಿ? ಆ ಮನಸ್ಸು ಜಗದಗಲ ಮುಗಿಲಗಲ ವಿಶ್ವ ಸಂಚಾರಿ, ನೆಲ ಮುಗಿಲನು ಒಂದ ಮಾಡುವಂಥ ಸಾಮರ್ಥ್ಯ ಈ ಮನಸ್ಸಿಗೆ ಐತಿ. ದೇಹದ ಚಿತ್ರವನ್ನು ನಾವು ಬರಿಬೋದು, ಆದ್ರೆ ನಮ್ಮ ಮನಸ್ಸಿನ ಚಿತ್ರವನ್ನು ಬರೀಲಿಕ್ಕೆ ಆಗೋದಿಲ್ಲ. ಆ ಮನಸ್ಸು ಅನ್ನುವಂಥದ್ದು ಅದನ್ನು ಯಾರೂ ಹಿಡಿದಿಲ್ಲ. ನಾವು ದೇಹವನ್ನು ಹಿಡಿಬೋದು, ಮುಟ್ಬೋದು, ಆದ್ರೆ ಈ ಮನಸ್ಸನ್ನು ಹಿಡಿದಂಥವರು ಯಾರೂ ಇಲ್ಲ. ನಮ್ಮೊಳಗಿದ್ರೂ ನಮ್ಮ ಕಣ್ಣಿಗೆ ಕಾಣದ, ನಮ್ಮ ಕೈಗೆ ಸಿಗದ ಈ ಒಂದು ಮನಸ್ಸೇ ನಮ್ಮ ಎಲ್ಲ ಸುಖ ದುಃಖ, ಮಾನ ಅಪಮಾನ, ಸೋಲು ಗೆಲುವು ಎಲ್ಲದಕ್ಕೂ ಕಾರಣ ಆಗಿತ್ತು. ಈ ನಮ್ಮ ಮನಸ್ಸು ಸುಂದರವಾಗಿದ್ದರೆ ಜೀವನವು ಸುಂದರ ಆಗಿರ್ತದೆ. ಒಂದು ವೇಳೆ ಈ ಮನಸ್ಸು ಕುರುಪಾಗಿದ್ರೆ ನಮ್ಮ ಜೀವನವು ಸಹಿತ ಕುರುಪು ಆಗೇ ಇರ್ತದೆ. ದೇಹ ಸುಂದರವಾಗಿದ್ರೆ ಮನಸ್ಸು ಸುಂದರವಾಗಿರ್ತೈತೆ ಅಂತೇನು ಹೇಳ ಹೇಳಕ್ಕೆ ಬರೋದಿಲ್ಲ. ಮನಸ್ಸು ಸುಂದರವಾಗಿದ್ದು ನಮ್ಮ ದೇಹ ಕುರುಪವಾಗಿದ್ರೆ, ಅಂದಗೇಡಿಯಾಗಿದ್ರೆ ನಡೀತೈತಿ. ಆದ್ರೆ ನಮ್ಮ ಮನಸ್ಸು ಕುರುಪವಾಗಿದ್ದು ದೇಹ ಸುಂದರವಾಗಿದ್ರೆ ಏನೇನೋ ಪ್ರಯೋಜನ ಇಲ್ಲ. ನಮ್ಮ ಬದುಕನ್ನು ಕಟ್ಟುವುದು ಕೆಡುವುದು ಈ ಒಂದು ಮನಸ್ಸೇ ಕಾರಣ. ಆದ್ದರಿಂದ ವ್ಯಕ್ತಿಯನ್ನು, ಆತನ ವ್ಯಕ್ತಿತ್ವವನ್ನು ಅಳೆಯೋದು ದೇಹದಿಂದಲ್ಲ, ಮನಸ್ಸಿನಿಂದನ ಅಳಿತಾರೆ. ಅದಕ್ಕೆ ಮಹಾನ್ ಆತ್ಮ ಯಸ್ಯ ಸಹ ಮಹಾತ್ಮ ಅಂದ್ರೆ ಯಾರ ಮನಸ್ಸು ದೊಡ್ಡದಾಗಿ ಐತೋ ಅವರು ಮಹಾತ್ಮರು ಅಂತೇಳಿ ಅನಿಸ್ಕೋತಾರೆ. ಯಾರ ದೇಹ ದೊಡ್ಡದಾಗೈತೋ ಅವರು ಮಹಾತ್ಮರು ಅಂತೇಳಿ ಅನಿಸ್ಕೊಳ್ಳೋದಿಲ್ಲ. ಈ ಜಗತ್ತು ಕರ್ತಾರನ ಒಂದು ಕಮ್ಮಟ, ಅಂದ್ರೆ ಆ ಪರಮಾತ್ಮನ ಕಾರ್ಯಶಾಲೆ, ಅಥವಾ ಈ ಒಂದು ಜಗತ್ತು ಆ ದೇವರ ಹೂದೋಟ. ಇಲ್ಲಿರುವಂಥ ಜೀವರಾಶಿಗಳೆಲ್ಲವೂ ಆ ಪರಮಾತ್ಮನ ದೇವ ಕುಸುಮಗಳು. ಆ ಮಹಾದೇವನೇ ಜೀವ ಜಗತ್ತಾಗಿ ಅದಾನ. ಈ ಒಂದ ಜಗತ್ತಿನೊಳಗಿರ್ತಕ್ಕಂಥ ಜೀವಿಗಳೆಲ್ಲರೂ ಶಿವಾಂಶ ಸಂಭೂತರು, ದೇವನ ಪ್ರತಿರೂಪ ಅಂತೇಳಿ ಯಾರು ಭಾವಿಸ್ತಾರೋ ಅವರ ಮಹಾತ್ಮರು. ಯಾರ ಮನಸ್ಸಿನಲ್ಲಿ ಜೀವ, ಜಗತ್ತು, ಈಶ್ವರ ಎಲ್ಲದಕ್ಕೂ ಅವಕಾಶ ಇದೆಯೋ ಅವರೇ ಮಹಾತ್ಮರು ಅಂತೇಳಿ ಅನಿಸ್ಕೋತಾರೆ. ಇನ್ನು ಯಾರ ಮನಸ್ಸಿನೊಳ ನಾಲ್ಕು ದುಡ್ಡಿಗೆ ಕೀರ್ತಿ, ವಾರ್ತೆ, ಮಾನ ಮರ್ಯಾದೆಗೆ ಮಾತ್ರ ಅವಕಾಶ ಇದೆಯೋ ಅವರು ಅಲ್ಪಾತ್ಮರು ಅಥವಾ ಸಣ್ಣ ಮನಸ್ಸಿನವರು ಅಂತೇಳಿ ಹೇಳಿಸ್ಕೋತಾರೆ. ಈ ದೇಹ ದೊಡ್ಡದು ಸಣ್ಣದು ಆಗೋದಿಲ್ಲ, ಮನಸ್ಸು ಮಾತ್ರ ದೊಡ್ಡದು ಸಣ್ಣದು ಆಕತಿ. ಮನಸ್ಸು ದೊಡ್ಡದಾದ ಕೂಡಲೇ ಆ ಮನುಷ್ಯ ಮಹಾತ್ಮ ಅಂತೇಳಿ ಅನ್ಸ್ಕೋತಾನ. ಅಂಥ ಒಬ್ಬ ಮಹಾತ್ಮನಿಗೆ ಈ ಜಗತ್ತಿನಲ್ಲಿ ಭೇದ ಅಂತಕ್ಕಂಥದ್ದು ಇರುವುದಿಲ್ಲ ಮತ್ತು ಕಾಣುವುದಿಲ್ಲ. ನಾವಿರುವಂಥ ನೆಲ ಒಂದೇ, ನಾವು ಕುಡಿಯೋ ನೀರು, ಸೇವಿಸುವಂಥ ಗಾಳಿ, ನಾವು ಕಾಣ್ತಕ್ಕಂಥ ಬೆಳಕು, ರವಿ, ಶಶಿ, ತಾರೆ, ಗ್ರಹಗಳೆಲ್ಲವೂ ಎಲ್ಲರಿಗೂ ಒಂದೇ ಆಗಿರುವಾಗ ಭೇದ ಅಂತಕ್ಕಂಥದ್ದು ಎಲ್ಲೈತಿ? ಈ ದೇಶದ ಕಾಗೆ ವಿದೇಶದ ಕಾಗೆಗಳಿಗೆ ಒಂದೇ ಬಣ್ಣ, ಒಂದೇ ಧ್ವನಿ. ಎಲ್ಲ ದೇಶಗಳಲ್ಲಿ ಹಾಡುವಂಥ ಕೋಗಿಲೆ ಇರ್ತೈತಲ್ಲ ವಿನಃ ಕಾಗೆ ಹಾಡಂಗಿಲ್ಲ. ಹಂಗೆ ಲಂಡನ್ದೊಳಗಿರ್ತಕ್ಕಂಥ ಥೇಮ್ಸ್ ನದಿ ನೀರು ಮತ್ತು ನಮ್ಮ ದೇಶದೊಳಗಿರ್ತಕ್ಕಂಥ ಗಂಗೆ, ತುಂಗೆ, ಕೃಷ್ಣೆ, ಕಾವೇರಿ ಅಂತಕ್ಕಂಥ ಎಲ್ಲ ನದಿಗಳ ನೀರು ಒಂದೇ. ಆ ಥೇಮ್ಸ್ ನದಿ ನೀರು ಬೇರೆ, ನಮ್ಮ ದೇಶದಲ್ಲಿರ್ತಕ್ಕಂಥ ಕೃಷ್ಣೆ, ಕಾವೇರಿ, ಗಂಗೆ ನೀರು ಬೇರೆ ಅಂತೇಳಿ ಹೇಳಕ್ಕೆ ಬರೋದಿಲ್ಲ. ಯಾಕಂದ್ರೆ ಏನೇ ಇರಲಿ, ಪ್ರಪಂಚದ ಎಲ್ಲ ನದಿಗಳಲ್ಲಿ ಇರುವಂಥ ನೀರು ಒಂದ ಎಂದು ನಾವು ಸಮಭಾವ ತಾಳಿದರೆ ಸಾಕು. ಒಂದು ವೇಳೆ ನೆಲ ಜಲದತ್ತ ನೋಡಿದಾಗ ನಾವು ಬೇರೆ ಬೇರೆ ಅನಿಸಿದ್ರೂ ಆಕಾಶದತ್ತ ನೋಡಿದಾಗ ನಾವೆಲ್ಲರೂ ಒಂದೇ ಅಲ್ಲೇನು? ಸೊಗಸಾದಂಥ ಈ ಜಗತ್ತಿನಲ್ಲಿ ನಾವು ಒಂದಾಗಿ ಚೆಂದಾಗಿ ಇರಬೇಕೇ ವಿನಃ ಭೇದ ಭಾವದಿಂದ ವಾದ ವಿವಾದ, ಕಲಹ ಕದನ ಮಾಡುವುದು ಅಲ್ಲ. ನಮ್ಮ ಕೌಟುಂಬಿಕ ನ್ಯಾಯಾಲಯದಲ್ಲಿರ್ತಕ್ಕಂಥ ನ್ಯಾಯಗಳನ್ನು ನೋಡಿದ್ರೆ ಬಹಳ ಕನಿಕರ ಅಂತೇಳಿ ಅನಿಸ್ತತಿ. ಸತಿಯು ಹೇಳಿದ ವಸ್ತುಗಳನ್ನು ಪತಿಯು ಪೇಟೆಯಿಂದ ತರಲಿಲ್ಲ ಅಂತಕ್ಕಂಥ ಒಂದು ಸಣ್ಣ ಕಾರಣಕ್ಕನ ಸತಿಪತಿಗಳು ಬೇರೆ ಬೇರೆ ಆಗೋದು, ಡೈವರ್ಸ್ ಕೊಡೋದು ಸರಿ ಕಾಣ್ತತಿ ನಿಮ್ಗೆ ಅಂತೇಳಿ ಕೇಳ್ತಾರೆ. ಅದಕ್ಕೆ ತಾಳಿದವನು ಬಾಳುತ್ತಾನೆ ಅಂತಕ್ಕಂಥ ಹಿರಿಯರ ಮಾತನ್ನು ನಾವು ಮರೆತ್ರೆ ನಮ್ಮ ಜೀವನ ನಡೆಯೋದು ಹೆಂಗೆ? ನೆರೆಮನೆಯವರ ಮನೆ, ಮಠ, ವಾಹನ, ವಸ್ತ್ರ ನೋಡಿ ನಾವು ಮತ್ಸರಿಸುವುದನ್ನು, ಅಂದ್ರೆ ಹೊಟ್ಟೆ ಕಿಚ್ಚು ಪಡೋದನ್ನು ಬಿಟ್ಟ ಅವುಗಳನ್ನು ಕೊಂಡಾಡಿದರೆ ನಮ್ಮನ್ನವರು ಕರೆದು ಉಪಚಾರ ಮಾಡದೇ ಇರ್ತಾರೇನು? ಹಂಗೆ ಎರಡು ಮನೆಗಳ ಸೀಮೆಯ ನಡುವೆ, ಅಂದ್ರೆ ಎರಡು ಮನೆಗಳ ನಡುವೆ ಇರ್ತಕ್ಕಂಥ ಕಾಂಪೌಂಡ್ ಗೋಡೆಯ ಮಧ್ಯದಲ್ಲಿರ್ತಕ್ಕಂಥ ಒಂದು ಮರದೊಳಗಿರ್ತಕ್ಕಂಥ ಹಣ್ಣಿಗೆ ನೀನು ಯಾರ ಹಣ್ಣು ಅಂತ ಕೇಳಿದ್ರೆ ಅದು ನಮ್ಮ ಮರುಳುತನಕ್ಕೆ ನಕ್ಕು ಮೌನವಾಗಿ ಬಿಡ್ತತಿ. ಆಯಂ ನಿಜ ಪರೋ ವೇತಿ ಗಣನಾ ಲಘು ಚೇತಸಾಂ ಉದಾರ ಚರಿತಾನಾಂ ತು ವಸುಧೈವ ಕುಟುಂಬಕಂ ಅಂತ. ಅಂದ್ರೆ ಅವ್ರು ಬೇರೆ, ಇವ್ರು ಬೇರೆ, ನಾವು ಬೇರೆ ಅಂತೇನು ಹೇಳ್ತಾರಲ್ಲ, ಅಂಥವರು ಅಲ್ಪಾತ್ಮರು ಅಂತೇಳಿ ಅನಿಸ್ಕೋತಾರೆ. ಈ ಒಂದು ಪ್ರಪಂಚವೇ ಒಂದು ಕುಟುಂಬ, ನಾವೆಲ್ಲರೂ ಒಂದೇ ಅಂತೇಳಿ ಹೇಳುವಂಥವರು ಮಹಾತ್ಮರು ಅಂತೇಳಿ ಅನಿಸ್ಕೋತಾರೆ. ಪಶು ಪಕ್ಷಿ, ಗಿಡ ಮರ, ಮಾನವರು ಮೊದಲು ಮಾಡಿ ಈ ಸಚರಾಚರಕ್ಕೆಲ್ಲ ಇರುವುದು ಒಂದೇ ಜಗತ್ತು ಅಂದಾಗ ನಾವೆಲ್ಲರೂ ಒಂದಾಗಿ ಚೆಂದಾಗಿ ಇರಬೇಕಲ್ವೇ? ನಮ್ಮ ನಮ್ಮ ಮನೆಯಲ್ಲಿರ್ತಕ್ಕಂಥ ಕೊಡ ಅದು ಬೆಳ್ಳಿದಾದ್ರೇನು, ಬಂಗಾರದ್ದಾದ್ರೇನು, ಅದರಲ್ಲೇ ಇರುವಂಥ ನೀರು ಒಂದೇ ಅದ. ನೀರೇನು ಬ್ಯಾರೆ ಇಲ್ಲ. ನಾವು ಮಣ್ಣಿನ ಮಡಿಕೆಯೊಳಗೆ ತುಂಬಿದ್ರು ಅಷ್ಟೇ, ಬೆಳ್ಳಿ ಬಂಗಾರದ ಮಡಿಕೆಯೊಳಗೆ ಕೊಡದೊಳಗೆ ತುಂಬಿದ್ರು ಅಷ್ಟೇ, ಅದರಲ್ಲಿರ್ತಕ್ಕಂಥ ನೀರು ಮಾತ್ರ ಒಂದ. ಶ್ರೀಮಂತ ಇರಲಿ, ಬಡವಿರಲಿ, ಎಲ್ಲ ಎಲ್ಲರಂತೆಗಿರುವಂಥ ಮನಸ್ಸು ಆತ್ಮ ಒಂದೇ. ಯಾರಲ್ಲಿ ಈ ಮನಸ್ಸು ಅಂತಕ್ಕಂಥದ್ದು ವಿಶಾಲವಾಗಿ ಐತೋ ಅವರೇ ಮಹಾತ್ಮರು, ಅವರೇ ವಿಶ್ವ ಕುಟುಂಬಿಗಳು. ಕೆಲವರು ದೇವರ ಕೋಣೆಯೊಳಗೆ.
ಪೂಜಾ ಪುನಸ್ಕಾರ ಮಾಡುವಂಥ ಟೈಮ್ದೊಳಗೆ ಸಜ್ಜನರಂತಿದ್ದು ಹೊರಗೆ ಬಂದ ಮತ್ತೊಂದು ಕೋಣೆಯೊಳಗೆ ತಮ್ಮ ದುರ್ಚಟಗಳನ್ನು ನಿರ್ಬಿಡೆ ಇಲ್ಲದನ ಅವರು ಸೇವಿಸ್ತಾರೆ. ಹಂಗಾದ್ರೆ ಆ ಹೊರಗಿನ ಕೋಣೆಯೊಳಗೆ ದೇವ್ರು ಇಲ್ಲೇನು? ಕೆಲವರು ಮನೆ ದೇವರು, ಗ್ರಾಮ ದೇವರು ಅಂತೇಳಿ ಮಾಡ್ಕೊಂಡಾರ. ಪೂಜೆ ಪುನಸ್ಕಾರಕ್ಕೆ ಪೂಜಾದಿಗಳಿಗೆ ಅದು ಸರಿಯಾದರೂ ಕೂಡ ದೇವನೊಬ್ಬ ನಾಮ ಹಲವು ಅಲ್ಲವೇ? ಆದ್ರೆ ಆ ಭೇದ ಇಲ್ಲ ಅಂತೇಳಿ ತಿಳ್ಕೊಂಡ ಯಾರ್ದೋ ಜೇಬಿಗೆ ನಾವು ಕೈ ಹಾಕೋದು ಸರಿ ಬರೋದಿಲ್ಲ. ವ್ಯವಹಾರಿಕವಾಗಿ ನಾವು ಬೇರೆ ಬೇರೆ ಆಗಿದ್ದರೂ ಕೂಡ ಆಧ್ಯಾತ್ಮಿಕವಾಗಿ ನಾವೆಲ್ಲರೂ ಒಂದೇ ಎಂದು ಎಲ್ಲರನ್ನ ಯಾರು ಪ್ರೀತಿಸ್ತಾರೋ, ಯಾರು ಅಪ್ಕೋತಾರೋ ಅವರ ಮಹಾತ್ಮರು, ಅವರ ವಿಶ್ವ ಕುಟುಂಬಿಗಳು ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.